ವಿರಾಮದ ಬಳಿಕ ಮತ್ತೆ ಸ್ವಾಗತ. ಬಿಹಾರ್ ಚುನಾವಣೆಯಲ್ಲಿ ಎನ್ಡಿಎಗೆ ಮತದಾರ ಬಹುಪರಾಕ್. ಮತದಾನೋತ್ತರ ಸಮೀಕ್ಷೆಯಲ್ಲಿ ಬಿಜೆಪಿ ಪಡೆಯದ್ದೇ ಮೇಲುಗೈ. ಏನು ಬಿಹಾರ್ ಚುನಾವಣೆಯಲ್ಲಿ ಮತದಾನೋತ್ತರ ಸಮೀಕ್ಷೆಯಲ್ಲಿ ಈಗ ಬಿಜೆಪಿ ಪಡೆಯದ್ದೇ ಮೇಲುಗೈ ಸಾಧಿಸಿದ್ದಾರೆ. ಎಲ್ಲಾ ಸಮೀಕ್ಷೆಗಳಲ್ಲಿಯೂ ಕೂಡ ಎನ್ಡಿಎ ಮೈತ್ರಿಕೂಟ ಗೆಲುವಿನ ಭವಿಷ್ಯ. ದೈನಿಕ್ ಭಾಸ್ಕರ್, ಪಿ ಮಾರ್ಕ್, ಡಿವಿ ರಿಸರ್ಚ್ನಲ್ಲಿ ಎನ್ಡಿಎ ಗೆಲುವು ಸಾಧಿಸಿದೆ. ದೆಹಲಿ ಸಟ್ಟಾ ಬಜಾರ್ ಮ್ಯಾಟ್ರಿಜ್ ಸಮೀಕ್ಷೆಯಲ್ಲೂ ಕೂಡ ಎನ್ಡಿಎ ಗೆಲುವು. ಪೀಪಲ್ ಇನ್ಸೈಟ್ ಟೈಮ್ಸ್ now ಸಮೀಕ್ಷೆಯಲ್ಲೂ ಕೂಡ ಎನ್ಡಿಎ ಬಹುಪರಾಕ್. ಚಾಣಕ್ಯ ಸ್ಟ್ರಾಟಜಿಸ್ ಪೀಪಲ್ ಪಲ್ಸ್ ಕೂಡ ಈಗಾಗಲೇ ನವೆಂಬರ್ 14ರಂದು ಹೊರಬೀಳಲಿದೆ ಅಸಲಿ ಫಲಿತಾಂಶ. ಇನ್ನು ಸಮೀಕ್ಷೆಗಳ ಭವಿಷ್ಯ ನವೆಂಬರ್ 14ರಂದು ನಿಜವಾಗುತ್ತಾ? ಹಾಗಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದ್ ಕಡೆ ಬಿಹಾರ್ ಚುನಾವಣೆಯಲ್ಲಿ ಎನ್ಡಿಎಗೆ ಮತದಾರ ಬಹುಪರಾಕನ ಕೊಟ್ಟಿರುವಂಥದ್ದು. ಇಲ್ಲಿ ಮತದಾನೋತ್ತರ ಸಮೀಕ್ಷೆಯಲ್ಲಿ ಬಿಜೆಪಿ ಪಡೆಯದ್ದೇ ಮೇಲುಗೈಯನ್ನ ಸಾಧಿಸಿರುವಂಥದ್ದು. ಎಸ್, ನೀವು ಕೂಡ ನೋಡ್ತಾ ಇರ್ಬೋದು ಎಕ್ಸಿಟ್ ಪೋಲ್ ಯಾವ ರೀತಿಯಾಗಿದೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಇನ್ನು ಪೀಪಲ್ ಇನ್ಸೈಟ್ ನಲ್ಲಿ ಎನ್ಡಿಎ 133ರಿಂದ 148, ಇನ್ನು ಎಂಜಿಬಿ 87ರಿಂದ 102. ಹಾಗೆ ಇನ್ನೊಂದ್ ಕಡೆ ನೋಡ್ತಾ ಇರ್ಬೋದು ಇಟ್ಜಿ ಬಿಹಾರ್ ಎನ್ಡಿಎ 82, ಹಾಗೆ ಎಂಜಿಬಿ 155 ಸೀಟ್ಗಳು, ಪಿ ಮಾರ್ಕ್ 142, ಹಾಗೆ 83ರಿಂದ 98. ಇನ್ನು ಮ್ಯಾಟ್ರೀಸ್ 147ರಿಂದ 167 ಎನ್ಡಿಎ, ಹಾಗೆ ಎಂಜಿಬಿ 70ರಿಂದ 90. ಇನ್ನು ಎಲ್ಲಾ ಸಮೀಕ್ಷೆಗಳಲ್ಲೂ ಕೂಡ ಎನ್ಡಿಎ ಮೈತ್ರಿಕೂಟ ಗೆಲುವಿನ ಭವಿಷ್ಯವನ್ನ ಕಾಣ್ತಾ ಇದೆ. ಪೀಪಲ್ ಇನ್ಸೈಟ್ ಟೈಮ್ಸ್ now ಸಮೀಕ್ಷೆಯಲ್ಲೂ ಕೂಡ ಎನ್ಡಿಎ ಬಹುಪರಾಕನ್ನ ಸಾಧಿಸಿರುವಂತದ್ದು. ತೆನೆ ಇಳಿಸಿ ಕೈ ಹಿಡಿಯುವತ್ತ ಹೊರಟ ಶಾಸಕ gt devegowda. ಇಲ್ಲಿ ಸಂಪುಟ ಪುನರ್ರಚನೆಯ ಚರ್ಚೆ ಬೆನ್ನಲ್ಲೇ ಈಗಾಗಲೇ ಜಿಟಿ ದೇವೇಗೌಡರ ನಡೆ ಏನ್ ಹಾಗಾದ್ರೆ? ಇನ್ನು ತೆನೆ ಇಳಿಸಿ ಕೈ ಹಿಡಿಯುವತ್ತ ಹೊರಟ ಶಾಸಕ gt devegowda. ಇಲ್ಲಿ ಸಂಪುಟ ಪುನರ್ರಚನೆಯ ಚರ್ಚೆ ಬೆನ್ನಲ್ಲೇ ಜಿಟಿ ದೇವೇಗೌಡರ ನಡೆ ಏನ್ ಹಾಗಾದ್ರೆ? ಜೆಡಿಎಸ್ನಲ್ಲೂ ಹೆಚ್ಚಾಗಿದೆ ಅಸಮಾಧಾನದ ಹೊಗೆ.
ಇನ್ನು jds ಕೋರ್ ಅಧ್ಯಕ್ಷ ಸ್ಥಾನಕ್ಕೆ ಜಿಟಿಡಿಗೆ ಕೋಕ್ ಹಿನ್ನೆಲೆಯಲ್ಲಿ ಹಲವು ದಿನಗಳಿಂದ ಪಕ್ಷದಿಂದ ಅಂತರವನ್ನ ಜಿಟಿಡಿ ಅಂತರವನ್ನ ಕಾಯ್ದುಕೊಂಡಿರುವಂತದ್ದು. ಈಗ ಜಿಟಿ ದೇವೇಗೌಡರಿಗೆ ಆಫರ್ ಅನ್ನ ಕೊಟ್ರ ಹಾಗಾದ್ರೆ ಸಿಎಂ siddaramaiah ನವರು ಇನ್ನು ಜೆಡಿಎಸ್ಗೆ ಗುಡ್ ಬೈ ಹೇಳಿ congress ಗೆ ಹೋಗಲು ಜಿಟಿಡಿ ಇಲ್ಲಿ ನಿರ್ಧಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಸಂಪುಟ ಪುನರಚನೆ ಚರ್ಚೆಯ ಬೆನ್ನಲ್ಲೇ ಜಿಟಿ ದೇವೇಗೌಡರ ನಡೆ ಈಗ ಬಹಳಷ್ಟು ಕುತೂಹಲವನ್ನ ಮೂಡಿಸಿರುವಂತದ್ದು. ಇನ್ನು ತೆನೆ ಇಡಿಸಿ ಕೈ ಹಿಡಿಯುವತ್ತ ಹೊರಟಿದ್ದಾರೆ ಜಿಟಿ ದೇವೇಗೌಡರು. jds ಕೋರ್ ಅಧ್ಯಕ್ಷ ಸ್ಥಾನಕ್ಕೆ ಜಿಟಿಡಿ ಈಗ ಕೋಕ್ ಹಿನ್ನೆಲೆಯಲ್ಲಿ ಜೆಡಿಎಸ್ನಲ್ಲೂ ಕೂಡ ಅಸಮಾಧಾನದ ಹೊಗೆ ಬಹಳಷ್ಟು ಎದ್ದಿರುವಂಥದ್ದು. ಇನ್ನು jds ಕೋರ್ ಅಧ್ಯಕ್ಷ ಸ್ಥಾನಕ್ಕೆ ಜಿಟಿಡಿಗೆ ಕೋಕ್ ಹಿನ್ನೆಲೆಯಲ್ಲಿ ಹಲವು ದಿನಗಳಿಂದ ಪಕ್ಷದಿಂದ ಜಿಟಿಡಿ ಅವರು ಕೂಡ ಅಂತರವನ್ನ ಕಾಯ್ದುಕೊಂಡಿದ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ಲೈವ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅಭಿಷೇಕ್, ಇಲ್ಲಿ ನೋಡ್ತಾ ಇರ್ಬೋದು, ಜಿಟಿ ದೇವೇಗೌಡರಿಗೆ jds ಸಹವಾಸ ಸಾಕಾಯ್ತಾ? ಹಾಗಾದ್ರೆ ಇದು congress ನತ್ತ ದೇವೇಗೌಡರು ಮುಖ ಮಾಡ್ತಾ ಇರೋದು ಯಾಕೆ, ಇದೇನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಖಂಡಿತ ಸದ್ಯಕ್ಕೆ JDS ಪಕ್ಷದಲ್ಲಿ GT ದೇವೇಗೌಡರು ಏನು ಪ್ರಮುಖವಾಗಿ JDS ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ GT ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಒಂದಷ್ಟು ಅವ್ರದ್ದೇ ಆದಂಥ ಒಂದು ಬಾಂಡಿಂಗ್ ಇತ್ತು. ಜೊತೆಗೆ ಪ್ರಮುಖ ಸ್ಥಾನವನ್ನು ಗೆಲ್ಲೋದ್ರಲ್ಲಿ JDS ಕೂಡ GT ದೇವೇಗೌಡರು ತಮ್ಮದೇ ಆದಂಥ ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಾಯಿದ್ರು. ಅದೇ ಬದಲಾದಂಥ ಒಂದು ರಾಜಕಾರಣ ವರ್ತಮಾನಕ್ಕೆ ತಕ್ಕಂತೆ ಇದೀಗ GT ದೇವೇಗೌಡರು ಕೂಡ JDS ಪಕ್ಷವನ್ನು ತೊರೆದು ಆ congress ಪಕ್ಷಕ್ಕೆ ಸೇರ್ತಾರೆ ಅನ್ನೋ ಒಂದು ಪ್ರಶ್ನೆ ಇದೀಗ ಉದ್ಭವ ಆಗ್ತಿದೆ. ಇದಕ್ಕೆ ಕಾರಣ ಕೂಡ ಇದೆ. ಹಿಂದೆ JDS ಪಕ್ಷದ ಶಾಸಕಾಂಗ ನಾಯಕ ಸ್ಥಾನಕ್ಕೆ GT ದೇವೇಗೌಡರು ಕೂಡ ಪ್ರಮುಖ ಆಕಾಂಕ್ಷಿಗಳಾಗಿದ್ದರು. ಆದರೆ ಎಲ್ಲೊಂದು ಕಡೆ ಸುರೇಶ್ ಬಾಬು ಆ ಒಂದು ಸ್ಥಾನವನ್ನು ಅಲಂಕರಿಸ್ತಾರೆ. ಅದಾದ ನಂತರ JDS ಪಕ್ಷದಿಂದ ತಮ್ಮ ಒಂದು ಏನೋ ಪಕ್ಷ ಆಗಿರ್ಬೋದು, ಜೊತೆಗೆ ಒಂದಷ್ಟು ಕಾಲ ಆ ಪಕ್ಷದಿಂದ ದೂರ ಕಾಪಾಡ್ಕೊಂಡು ಬರ್ತಾನೆ ಇರ್ತಾರೆ. ಇದೆಲ್ಲವೂ ಕೂಡ ಕುಮಾರಸ್ವಾಮಿ ಅವರಿಗೆ ಮತ್ತು JDS ಪಕ್ಷಕ್ಕೆ ಒಂದು ಕಡೆ ಇರುಸು ಮುರುಸು ಆಗುತ್ತೆ. ಯಾಕಂತಂದ್ರೆ ಸೆಷನ್ ಬಂದಂಥ ಸಂದರ್ಭದಲ್ಲಿ GT ದೇವೇಗೌಡರು ಹಾಜರಾಗದೇ ಇರುವಂಥದ್ದು ಒಂದು ಕಡೆ ಆದರೆ, ಪ್ರಮುಖವಾಗಿ congress ನಾಯಕರ ಒಂದು ಟೀಕೆಗೆ ಕೂಡ ಅದು ಸಾಕಷ್ಟು ಒಂದು ಟೀಕಾಸ್ತ್ರಗೆ ಆಗ್ತಿತ್ತು. ಇದು ಎಲ್ಲೊಂದು ಕಡೆ ಕುಮಾರಸ್ವಾಮಿ ಅವರಿಗೆ ಮತ್ತು JDS ಪಕ್ಷದ ನಾಯಕರಿಗೆ ಒಂದು ಇರುಸು ಮುರುಸು ಆಗ್ತಿತ್ತು. ಯಾಕಂತಂದ್ರೆ ಪಕ್ಷದ ಹಿರಿಯ ಶಾಸಕರಾಗಿ ಈ ರೀತಿ ಅಸಮಾಧಾನ ಬಹಿರಂಗವಾಗಿ ಹೊರ ಆಗ್ತಿರುವಂಥದ್ದು ಎಲ್ಲೊಂದು ಕಡೆ JDSಗೆ ಒಂದಷ್ಟು ನುಂಗಲಾರ್ದ ತುತ್ತಾಗ್ತಿತ್ತು. ಇದಾದ ಕೂಡ ಕೆಲವು ದಿನಗಳ ನಂತರ JDSನ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನಕ್ಕೆ ಒಂದಷ್ಟು ಹೆಸರುಗಳು ಕೂಡ ಕೇಳಿ ಬರ್ತದೆ. ಜೊತೆಗೆ ಪ್ರಮುಖವಾಗಿ ಏನು ಸ್ಥಳೀಯ ಚುನಾವಣೆ ಹತ್ತಿರ ಬರ್ತಿದ್ದಂಗೆ JDS major ಸರ್ಜರಿಯನ್ನು ಮಾಡಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಕೃಷ್ಣಾರೆಡ್ಡಿ ಅವರಿಗೆ ಈ ಒಂದು JDS core committee ಒಂದು ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಇದು ಕೂಡ ಎಲ್ಲೊಂದು ಕಡೆ ಏನು ಪ್ರಮುಖವಾಗಿ ಏನು GT ದೇವೇಗೌಡರಿಗೆ ಅಸಮಾಧಾನ ಹೆಚ್ಚಾಗೋದಕ್ಕೆ ಪ್ರಮುಖ ಕಾರಣ ಆಗಿದೆ. ಹೀಗಾಗಿ ಇಂದು ಏನು ಪ್ರಮುಖವಾಗಿ ಬರುವಂಥ ZPTP ಚುನಾವಣೆ ಆಗಿರ್ಬೋದು, ಪಾಲಿಕೆ ಚುನಾವಣೆ ಆಗಿರ್ಬೋದು, ಆ ಒಂದು ಹಿತದೃಷ್ಟಿಯಿಂದ ಏನು ಪ್ರಮುಖವಾಗಿ JDS core committee ಒಂದು ಮೇಜರ್ ಸರ್ಜರಿ ಮಾಡಿರುವುದು ಒಂದು ಕಡೆ ಆದರೆ, GT ದೇವೇಗೌಡರು JDSನ ತೊರೆದು congress ಗೆ ಹೋಗುವಂಥ ಎಲ್ಲ ಒಂದು ಲಕ್ಷಣ ಕೂಡ ಕಂಡು ಬರ್ತಾ ಇದೆ. ಇದಕ್ಕೆ ಇಂಪು ಕೊಡುವಂತೆ CM Siddaramaiah ಕೂಡ ನಿನ್ನೆ ಮೈಸೂರಲ್ಲಿ GT ದೇವೇಗೌಡರು ಪಕ್ಷಕ್ಕೆ ಬರೋದಾದ್ರೆ ಸ್ವಾಗತ ಮಾಡ್ತೇನೆ. ಯಾಕಂತಂದ್ರೆ GT ದೇವೇಗೌಡರು ಅವ್ರದ್ದೇ ಆದಂಥ ಒಂದು ಒಂದು ಪಕ್ಷ ಪರ್ಸನಲ್ ಆಗಿ ಒಂದು ವರ್ಚಸ್ಸನ್ನು ಇಟ್ಕೊಂಡಿರುವಂಥ ವ್ಯಕ್ತಿ, ಬಹಳ ಹಿರಿಯ ಒಂದು ರಾಜಕಾರಣಿ. ಅಂಥವರು ಪಕ್ಷ ದೊರೆತು ನಮ್ಮ ಪಕ್ಷಕ್ಕೆ ಬರೋದಾದ್ರೆ ನಾನು ಬೇಡ ಅನ್ನುವ ಒಂದು ಮಾತನ್ನು ಸಿಎಂ siddaramaiah ಹೇಳಿರುವಂಥದ್ದು. ಹೀಗಾಗಿ gt ದೇವೇಗೌಡರು JDS ಪಕ್ಷವನ್ನು ತೊರೆದು congress ಪಕ್ಷಕ್ಕೆ ಬರ್ತಾರಾ, congress ನ ಒಂದು ಬಾವುಟನ ಹಿಡಿತಾರ ಅನ್ನೋದು ಕೂಡ ಇಲ್ಲಿ ಸದ್ಯಕ್ಕೆ ಉಳಿದಿರುವಂಥ ಪ್ರಶ್ನೆ. ಇದೆಲ್ಲವೂ ಹೊರತಾಗಿ ಮತ್ತೊಂದು ಕಡೆ ಪ್ರಮುಖವಾಗಿ ಸುದ್ದಿ ಕೇಳ್ಬರ್ತಿರುವಂಥ ಏನಂದರೆ, gt ದೇವೇಗೌಡರು ಬಹಳ ವರ್ಷಗಳಿಂದ ಮೈಸೂರು ಪ್ರಾಂತ್ಯದಲ್ಲಿ, ಅದರಲ್ಲೂ ಕೂಡ siddaramaiah ಒಂದು ತವರೂರು ಕ್ಷೇತ್ರದಲ್ಲಿ ಅವರೇ ಒಂದೊಂದು ವರ್ಚಸ್ಸನ್ನು ಇಟ್ಕೊಂಡಿರುವಂಥ ವ್ಯಕ್ತಿ. ಇಬ್ಬರು ಕೂಡ ಬಾಂಡಿಂಗ್ ಚೆನ್ನಾಗಿರುತ್ತೆ. ಹೀಗಾಗಿ ಎಲ್ಲೊಂದು ಕಡೆ siddaramaiah ಅವರು ಕೂಡ ಪರ್ಸನಲ್ ಆಗಿ gt ದೇವೇಗೌಡರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ gt ದೇವೇಗೌಡರೇ siddaramaiah ಅವರನ್ನ ಭೇಟಿ ಮಾಡಿ congress ಪಕ್ಷ ಸೇರೋದಕ್ಕೆ ತಮ್ಮ ಒಂದು ಒಲವನ್ನು ಸೂಚಿಸ್ತಾರ ಅನ್ನೋದು ಕೂಡ ಪ್ರಶ್ನೆ ಮೂಡ್ತಾ ಇದೆ. ಒಟ್ಟಿನಲ್ಲಿ ಬಹಳ ದಿನಗಳಿಂದ JDS ಪಕ್ಷದಿಂದ ಅಂತರವನ್ನು ಕಾತ್ಕೊಂಡು ಬಂದಿರತಕ್ಕಂಥ ಏನು gt ದೇವೇಗೌಡರು ಇದೀಗ ತೆನೆನೆ ಇಳಿಸಿ congress ಬಾವುಟನ ಹಿಡಿತಾರ ಅನ್ನೋದು ಪ್ರಶ್ನೆ ಇದೀಗ ನೋಡ್ತಾ ಇರ್ಬೋದು. ಇನ್ನೇನು ಜನವರಿ ಫೆಬ್ರವರಿ ಆಸುಪಾಸಿನಲ್ಲಿ ಸ್ಥಳೀಯ ಚುನಾವಣೆ ಇದೆ, ಜೊತೆಗೆ ZPTP ಚುನಾವಣೆ ಇದೆ. ಅದ್ರ ಜೊತೆಗೆ ಪ್ರಮುಖವಾಗಿ 2028ರ ವಿಧಾನಸಭಾ ಚುನಾವಣೆಯಲ್ಲಿ gt ದೇವೇಗೌಡರು JDS ಪಕ್ಷಕ್ಕೆ ಇಲ್ಲದೇ ಇರುವಂಥದ್ದು ಅದು ಎಷ್ಟರ ಮಟ್ಟಿಗೆ ಪ್ಲಸ್ ಆಗಿರ್ಬೋದು ಮತ್ತು ಮೈನಸ್ ಆಗಿರ್ಬೋದು ಅನ್ನೋದು ಕೂಡ ನಾವು ನೋಡ್ಬೋದಾಗಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ 2028ರಲ್ಲಿ JDS 60ರಿಂದ 70 ಸ್ಥಾನಗಳನ್ನು ಕ್ಲೈಮ್ ಮಾಡ್ಕೊಳ್ಳುವಂಥ ಒಂದು ಲೆಕ್ಕಾಚಾರನ ಇಟ್ಕೊಂಡಿದೆ. ಇಂಥ ಒಂದು ಸಂದರ್ಭದಲ್ಲಿ ಮೈಸೂರಿನ ಪ್ರಭಾವಿ ರಾಜಕಾರಣಿ, ಹಿರಿಯ ಶಾಸಕ ಅವ್ರನ್ನ ಕಳೆದುಕೊಂಡಿರುವಂಥದ್ದು ಎಷ್ಟರ ಮಟ್ಟಿಗೆ JDS ಪಕ್ಷಕ್ಕೆ ಮುಳು ಆಗುತ್ತೆ ಅಂತ. ಇದಾಗಲೇ ಏನು ಪ್ರಮುಖವಾಗಿ ಶಿವಲಿಂಗೇಗೌಡರಾಗಿರ್ಬೋದು, ಗುಬ್ಬಿ ಶ್ರೀನಿವಾಸ್ ಅವರಾಗಿರ್ಬೋದು, ಎಲ್ಲೋ ಕೂಡ JDSನ ಪಕ್ಷವನ್ನು ತೊರೆದು 2023ರ ಚುನಾವಣೆಯಲ್ಲಿ ಏನು congress ಪಕ್ಷವನ್ನು ಸೇರಿದ್ರು. ಇದೀಗ gt ದೇವೇಗೌಡರು JDS ಪಕ್ಷವನ್ನು ತೊರೆದು congress ಪಕ್ಷಕ್ಕೆ ಸೇರ್ತಿರುವಂಥದ್ದು ಅದು ಮುಂದಿನ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀಳುತ್ತೆ ಅನ್ನೋದು ಕೂಡ ಕಾದು ನೋಡಬೇಕಾಗುತ್ತೆ. ಅಂಕಿತಾ.
Thank you Abhishek ನಿಮ್ಮೆಲ್ಲ ಮಾಹಿತಿಗೆ.